ಅಮಿತ್ ಶಾ ಅವರೇ ಜೈ ಶ್ರೀರಾಮ್ ನಾವು ಹಿಂದೂ ಹೆಣ್ಮಕ್ಕಳು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಜೀವಂತವಾಗಿರೋರು ಇದ್ದೇವೆ ಜೊತೆಗೆ ಅನನ್ಯ ಭಟ್ ಸೌಜನ್ಯ ಹೀಗೆ ಹೆಣ್ಣುಮಕ್ಕಳು ಇವತ್ತು ಮಣ್ಣಲ್ಲಿ ಮಣ್ಣಾಗಿರುವಂಥವ್ರು ಕೂಡ ನಿಮ್ಮನ್ನು ಕೂಗಿ ಕೂಗಿ ಕರಿತಾ ಇದ್ದಾರೆ ನ್ಯಾಯ ದೊರಕಿಸ್ಕೊಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅನ್ಯಾಯಗಳಿಗೆ ರೇಪ್ ಆ್ಯಂಡ್ ಮರ್ಡರ್ಗೆ ಅತ್ಯಾಚಾರಗಳಿಗೆ ಇದೆಲ್ಲದಕ್ಕೂ ನ್ಯಾಯ ದೊರಕಿಸಿ ಕೊಡಬೇಕಾಗಿರೋದು ಯಾರು ಅಂತ ಕೇಳಿದರೆ ಇವತ್ತು ನಮ್ಮ ಅಮಿತ್ ಶಾ ಅವರು ಹಾಗೂ ನಮ್ಮ ಮೋದಿಜಿಯವರು ಈ ಕೂಡಲೇ ಆಗಬೇಕು ಯಾಕೆ ಅಂತ ಕೇಳಿದರೆ ಇಲ್ಲೇನೂ ನಡೀತಾನೇ ಇಲ್ಲ ಒಂಚೂರು ಮುಂದೆ ಹೋಗ್ತಾ ಇಲ್ಲ ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈವನ್ ನ್ಯಾಷನಲ್ ಚಾನಲ್ಸಲ್ಲಿ ಕೂಡ ಸುದ್ದಿಯಾಗಿದೆ ಆದರೆ ಯಾವ ರೀತಿಯಾಗಿಯೂ ನ್ಯಾಯ ದೊರಕುತ್ತೆ ಅನ್ನುವಂತಹ ವಿಶ್ವಾಸವನ್ನು ಜನ ಕಳ್ಕೊತಾ ಇದ್ದಾರೆ ಅದರಲ್ಲೂ ಹಿಂದೂಗಳು ಸ್ನೇಹಿತರೆ ಹಿಂದೂ ಆಗಿ ಹುಟ್ಟಿ ಅದರಲ್ಲಿಯೂ ಶ್ರೇಷ್ಠ ಜಾತಿ ಬ್ರಾಹ್ಮಣರಾಗಿ ಹುಟ್ಟಿರುವಂತಹ ಅನ್ಯನ್ ಅನನ್ಯಾ ಭಟ್ ಇವತ್ತು ಅಂತ್ಯ ಸಂಸ್ಕಾರವೂ ಇಲ್ಲದಂಗೆ ಮಣ್ಣಲ್ಲಿ ಮಣ್ಣಾಗಿದ್ದಾಳೆ ಅನ್ನುವಂತಹ ಸುದ್ದಿಯೇ ಬಹಳ ಆಘಾತಕಾರಿ ಹಾಗೂ ನೋವುಂಟು ಮಾಡುತ್ತೆ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಇಪ್ಪತ್ತೆರಡು ವರ್ಷ ಆಗಿದೆ ಇಂದು ಆಗಿ ಹುಟ್ಟಿ ಇಂದು ಆಗಿ ಸಾಯಲಿಲ್ಲ ಹೆಣ್ಮಗಳು ಇಂದು ಆಗಿ ಹುಟ್ಟಿ ಏನಾಗಿದ್ದಾಳೆ ಅಂತಲೇ ಗೊತ್ತಿಲ್ಲದೇ ಇರುವಂತಹ ಪರಿಸ್ಥಿತಿ ಆ ವಯಸ್ಸಾದ ತಾಯಿ ಅನನ್ಯ ಬಟ್ಟೆಳ ತಾಯಿ ಇವತ್ತಿಗೂ ಅಲ್ಲಲ್ಲಿ ಓಡಾಡ್ತಾ ಇದ್ದಾರೆ ನ್ಯಾಯಕ್ಕಾಗಿ ಇವತ್ತೊಂದು ವೈದ್ಯ ಆಗಿ ಈ ಸಮಾಜದಲ್ಲಿ ಸೇವೆ ಸಲ್ಲಿಸಬೇಕಾಗಿದ್ದಂತಹ ಅನನ್ಯ ಭಟ್ ಎಲ್ಲಿದ್ದಾಳೆ ಹೇಗಿದ್ದಾಳೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ ಇಂದು ಆಗಿ ಹುಟ್ಟಿ ಇಂದು ಆಗಿ ಮಣ್ಣಾಗಲಿಲ್ಲ ಸ್ನೇಹಿತರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದಷ್ಟೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ ನಮ್ಮ ಮೋದಿಜಿಯವರು ಬರಬೇಕು ಯಾಕೆಂದರೆ ಹಿಂದೂಗಳ ಹೆಸರಲ್ಲಿ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ನೀವಲ್ವೇ ಓಟ್ ಕೇಳಿ ಓಟ್ ತೊಗೊಂಡಿರೋದು ಇವತ್ತು ನಿಮ್ಮಿಂದ ಮಾತ್ರ ಸಾಧ್ಯ ಇದೆ ಈ ದೊಡ್ಡ ಕೆಲಸ ನೀವೇ ಮಾಡಬೇಕಾಗಿದೆ ಅದೆಷ್ಟೋ ವರ್ಷಗಳಿಂದ ಅದೆಷ್ಟೋ ವರ್ಷಗಳಿಂದ ಇಂದು ಹೆಣ್ಮಕ್ಕಳು ನೀವಾದರೂ ನ್ಯಾಯ ದೊರಕಿಸ್ಕೊಡ್ತೀರೇನೋ ಅಂತ ಇವತ್ತು ಮೂಳೆಗಳಾಗಿ ಎಲುಬುಗಳಾಗಿ ಆ ಈ ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ನಮ್ಮ ಅಮಿತ್ ಶಾ ಅವರು ಈ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು ಈ ಜಿಲ್ಲೆಯ ಎಂ ಪಿ ಆಗಿರುವಂತಹ ಚೌಟರ್ ಅವರು ದಯವಿಟ್ಟು ಗಮನಹರಿಸಿ ಸರ್ ಗಮನ ಹರಿಸಿ ಹಿಂದೂಗಳ ಹೆಸರಲ್ಲಿ ಓಟ್ ಹಾಕಿಸ್ಕೊಂಡಿದ್ದೀರಾ ಅಲ್ವಾ ಕೇಳಿ ದಯವಿಟ್ಟು ಕೇಳಿ ಒಂದು ಎರಡು ಅಲ್ಲ ಸರ್ ನಿಮಗೆ ಗೊತ್ತಾಗ್ತಾ ಇದೆ ಒಂದೊಂದೇ ಹೊರಗೆ ಬರ್ತಾ ಇದೆ ಊತಿಟ್ಟವರು ಹೊರಗೆ ಬಂದಿದ್ದಾರೆ ಊತ್ ಹೋಗಿರುವಂತಹ ತಲೆಬುರುಡೆಗಳು ಹೊರ ಹೊರಗೆ ಬರಬೇಕು ನ್ಯಾಯ ದೊರಕಬೇಕು ಕ್ಷೇತ್ರದಲ್ಲಿ ನ್ಯಾಯ ಇದೆ ಧರ್ಮ ಇದೆ ದೇವರಿದ್ದಾರೆ ಅದಕ್ಕೆ ಈ ವಿಚಾರ ಇವತ್ತು ಜೀವಂತವಾಗಿದೆ ಇಂದು ಆಗಿ ಹುಟ್ಟಿದ ಹೆಣ್ಣುಮಕ್ಕಳಿಗೆ ಇವತ್ತು ಅವರ ಆತ್ಮಗಳಿಗೆ ಶಾಂತಿ ದೊರಕಬೇಕಾಗಿದೆ ದಯವಿಟ್ಟು ದಯವಿಟ್ಟು ನೀವೆಲ್ಲರೂ ಈ ಕೂಡಲೇ ಕಾರ್ಯಪ್ರವೃತ್ತರಾಗಿ ನ್ಯಾಯ ದೊರಕಿಸ್ಕೊಡಿ ಯಾಕೆ ನಿಮ್ಮ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ವಾ ಅಂತ ನೀವು ಕೇಳ್ಬೋದು ಕೇಳಬೇಕು ಕೂಡ ಅವರಿಗೂ ನೀವೇ ಗೈಡೆನ್ಸ್ ಕೊಡಿ ಯಾಕೆಂದರೆ ಇವರು ಚಿಕ್ಕ ದನಿಗಳು ನೀವು ದೊಡ್ಡ ದನಿಗಳು ನೀವು ದೊಡ್ಡ ದನಿಗಳು ನೀವು ಇವ್ರ ಮೇಲೆ ಬೆರಳು ತೋರಿಸೋದು ಬೇಡ ನೀವೇ ದೊಡ್ಡ ದನಿಗಳು ಇಲ್ಲಿ ನಡೆದಿರುವಂಥವರನ್ನು ದನಿಗಳು ಚಿಕ್ಕ ದನಿಗಳು ದೊಡ್ಡ ದನಿಗಳು ಅಂತೆಲ್ಲ ಏನೇನೋ ಅಡ್ರೆಸ್ ಮಾಡ್ತೀರಿ ರೇಪ್ ಇಷ್ಟು ರೇಪ್ ಇಷ್ಟು ರೀ ಅವನು ಯಾವ ದೊಡ್ಡ ಇದು ಅಲ್ಲ ಯಾವ ದೊಡ್ಡ ಇದು ಅಲ್ಲ ಆಗಿದ್ದಾಯ್ತು ಓದ್ದು ಒಳಗಡೆ ಹಾಕಿರಿ ನೀವು ದೊಡ್ಡ ದನಿಗಳು ರಾಜ್ಯ ಸರ್ಕಾರ ಚಿಕ್ಕ ದನಿಗಳಾದರೆ ಕೇಂದ್ರ ಸರ್ಕಾರ ದೊಡ್ಡ ದನಿಗಳು ಬನ್ನಿ ಕಾರ್ಯಪ್ರವೃತ್ತರಾಗಿ ಇದು ಭಾರತ ದೇಶದಲ್ಲೇ ಇರೋದು ಅದರಲ್ಲಿಯೂ ಒಂದು ಧರ್ಮಕ್ಷೇತ್ರವಾಗಿದೆ ಅದು ದೇವರಿದ್ದಾರೆ ದೇವ್ರಿರೋದಕ್ಕೇ ಈ ಮಾತುಗಳು ಈ ಚರ್ಚೆಗಳು ಇವತ್ತುವರೆಗೂ ನಡೀತಾ ಇರೋದು ರೀ ಒಬ್ಬ ಸಾಬ್ರ ಹುಡ್ಗ ಸಮೀರು ವಿಡಿಯೋ ಮಾಡಿಬಿಟ್ಟು ವೈರಲ್ ಆಗ್ತಾ ಇದೆ ಇವತ್ತು ಹಿಂದೂಗಳ ರಕ್ಷಣೆಗೆ ಸಾಬ್ರ ಹುಡ್ಗರು ಬೇಕಾಯ್ತಾ ಹಿಂದೂಗಳು ಯಾರು ಇಲ್ವಾ ಇಲ್ಲಿ ನಾಚಿಕೆ ಆಗ್ಬೇಕು ನಿಮಗೆ ಡೊಂಕ ಕತ್ಕೊಂಡು ನಿಂತ್ಕೋಬೇಕ್ರಿ ಹಿಂದೂಗಳ ರಕ್ಷಣೆಗಾಗಿ ಹೊರಡಿ ಬೇಗ ನಾನು ಇದ್ದೇನೆ ನಿಮ್ಮ ಜೊತೆಗೆ ನಮ್ಮ ಅನನ್ಯ ಭಟ್ ಹಿಂದೂ ಆಗಿ ಹುಟ್ಟಿದಾಳೆ ಹಿಂದೂ ಆಗಿಯೇ ಅವಳಿಗೆ ಅಂತ್ಯ ಸಂಸ್ಕಾರ ಆಗಬೇಕೇ ಹೊರತು ಅನಾಥ ಹೆಣವಾಗಿ ಅನಾಥ ಆತ್ಮವಾಗಿ ಕ್ಷೇತ್ರದ ಸುತ್ತಮುತ್ತ ಓಡಾಡ್ಕೊಂಡಿರಬಾರ್ದು ದಯವಿಟ್ಟು ಬನ್ನಿ ಆಕೆಗೆ ಅಂತ್ಯ ಸಂಸ್ಕಾರ ಮಾಡೋಣ ಜೊತೆಗೆ ಇನ್ನೆಂದೂ ಇತರ ಘಟನೆಗಳು ನಡೀದೇ ಇರೋಂಗೆ ಮಾಡೋಣ ದಯವಿಟ್ಟು ಜೈ ಶ್ರೀರಾಮ್ ಅರಹರ ಮಹದೇವ್ ಮೋದಿಜಿಯವರೇ ಇನ್ನೊಂದು ಸತಿ ಜೈ ಶ್ರೀರಾಮ್ ಅರಹರ ಮಹದೇವ್ ಜೈ ಶ್ರೀರಾಮ್ ಅರಹರ ಮಹದೇವ್ ಬನ್ನಿ ದಯವಿಟ್ಟು ಕಾಪಾಡಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಕಾಯ್ತಾ ನಾವು